ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ
ಸರ್. ಇನ್ನೂ ಒಂದು ಒಳ್ಳೆಯ ವಿಚಾರಗಳು ನಮ್ಮ ವೀಕ್ಷಕರು ಸಾಕಷ್ಟು ನನಗೆ ತುಂಬಾ ಪ್ರಶ್ನೆಗಳು ನನಗೆ ಈ ಪ್ರಶ್ನೆಗಳನ್ನ ಕೇಳಿ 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 ಅಂತ ಸಜೆಷನ್ ಮಾಡ್ತಾರೆ. ನಾನೆಲ್ಲವೂ ಕೇಳಲ್ಲ, ನನಗದರಲ್ಲಿ ಇಲ್ಲ ಇದ್ರ ಬಗ್ಗೆ ಮಾಹಿತಿ ಕೊಡಬೇಕು ಅಂತ ಅನಿಸಿದಾಗ ಮಾತ್ರ ನಾನು ಅದನ್ನು ಯಾರಿಗಾದರೂ ಕೇಳ್ತೀನಿ. ಸೊ ಇವತ್ತು ಬೆಳಗ್ಗೆ ಒಬ್ಬರು ಫೋನ್ ಮಾಡಿ ನನಗೆ, ಸರ್ ಈ ಒಂದು ದೇವಸ್ಥಾನಗಳಲ್ಲಿ baravanige devaru ಅನ್ನೋದನ್ನು ಮಾಡ್ತಾರೆ, ಅದು ಇತ್ತೀಚೆಗೆ ತುಂಬಾ ಎಲ್ಲ ಕಡೆ ಎಲ್ಲ ದೇವಸ್ಥಾನಗಳಲ್ಲಿ ಆ ಥರ ಸಾಕಷ್ಟು ಹೆಚ್ಚಾಗಿ ಮಾಡ್ತಾಯಿದ್ದಾರೆ, ತುಂಬ ದೇವಸ್ಥಾನಗಳಲ್ಲಿ ಮಾಡ್ತಾರೆ. ಅದು ಯಾವ ರೀತಿ ಅದು ಒಂದು ಕೆಲಸ, ಅದು ಪ್ರೋಸೆಸ್ ಏನು? ಯಾಕಂದರೆ ನಮ್ಮ ಚಾನಲಲ್ಲಿ ಸಾಕಷ್ಟು ವಿಚಾರಗಳ ಬಗ್ಗೆ ಅದರದ್ದು ಒರಿಜಿನಲ್ ವಿಚಾರಗಳನ್ನ ನಾವು ತಿಳಿಸ್ತಾ ಹೋಗಿರ್ತೀವಿ, ಅದರಿಂದ ಪ್ರೋಸೆಸ್ ಏನಿರುತ್ತೆ ಅಂತ. ಕೆಲವೊಂದು ಈಗೇನು ಹೂವು ಕೊಡೋದಾಗ್ಬೋದು, ಇಲ್ಲ ಎಡಗಡೆ ತಿರುಗು ಬಲಗಡೆ ತಿರುಗು ಅಂದರೆ ಎತ್ಕೊಂಡು ತಿರುಗಾಡ್ತಾರಲ್ಲ bacchanige devaru.
ಹ್ಞೂ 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 ಹೌದೌದು ಹೌದು.
ಸೊ ಈ ಕಾನ್ಸೆಪ್ಟ್ಗಳೆಲ್ಲ ಇದರಿಂದ ನಾವು ಬೇರೆ ಬೇರೆ ಒಬ್ಬ ಗುರುಗಳ ಹತ್ರ ರಿವೀಲ್ ಮಾಡಿದ್ದೀವಿ.
ಹ್ಞೂ
ಸೊ ಆ ಪ್ರೋಸೆಸ್ ಹೆಂಗಿರುತ್ತೆ, ಯಾವ ಥರ ಒಂದು ವಿಚಾರಗಳವು ಅಂತ. ಸೊ ಈಗ baravanige devaru ಅದನ್ನು ನಿಮ್ಮ ಹತ್ರ ಮಾತಾಡ್ಸೋಣ ನಾನು ಅಂತ.
ಓಕೆ, ಖಂಡಿತ.
ಯಾಕಂದರೆ ಅವೆಲ್ಲ ಒಂದು ತಾಂತ್ರಿಕ ವಿಧಾನಗಳಲ್ಲಿ ನಿಮ್ಮ ಒಂದು ಕೆಲಸಗಳಲ್ಲಿ ಅವೆಲ್ಲ ಬರ್ತವೆ.
ಹ್ಞೂ ಖಂಡಿತ.
ಹಾಗಾಗಿ ಈ ಒಂದು ಕಾನ್ಸೆಪ್ಟು ಯಾವ ರೀತಿ ಅದನ್ನು ಸಾಕಷ್ಟು ಜನ ದೇವರೇ ಬಂದು ಬರೆದು ತೋರಿಸ್ತಾರಾ ಅಂತ ಪ್ರಶ್ನೆ ಹಾಕ್ತಾರೆ.
ಹ್ಞೂ
ಸತ್ಯ ಅವ್ರು ಹೇಳೋದು, ಯಾಕಂದರೆ ದೇವರು ಎಲ್ಲೂ ಬಂದು ಬರೆದು ತೋರಿಸ್ತಾರಾ ಅನ್ನೋದಕ್ಕೆ ನಾವು ಕೂಡ ಅದನ್ನು ಆನ್ಸರ್ ಕೊಡೋಕ್ಕಾಗಲ್ಲ. ಈ ಒಂದು ಕಾನ್ಸೆಪ್ಟು ಯಾವ ರೀತಿ ಇದು baravanige devaru ಯಾವ ರೀತಿ ಇದು ಬರೆದು ತೋರಿಸುತ್ತೆ, ಅದು ಯಾವ ರೀತಿ ಒಂದು ರೆಡಿ ಮಾಡ್ತಾರೆ ಆ ಒಂದು ಕಾನ್ಸೆಪ್ಟನ್ನ, ಸೊ ಅದ್ರ ಬಗ್ಗೆ ಒಂದು ಕಂಪ್ಲೀಟ್ ಮಾಹಿತಿ ಕೊಡಿ ಸರ್.
ಹ್ಞೂ ಖಂಡಿತ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅರವಿಂದ್ ಸರ್, ಇದು ಬಹಳ ಒಂದು ಒಳ್ಳೆಯ ಪ್ರಶ್ನೆ. ಇದು ಸುಮಾರು ಒಂದು 15 ವರ್ಷಗಳ ಹಿಂದೆ ಈ ಕಾನ್ಸೆಪ್ಟ್ ಸ್ಟಾರ್ಟ್ ಆಯಿತು.
ಹಾಂ, ಹ್ಞೂ ಹ್ಞೂ
ನನಗೆ ತಿಳಿದ ಮಟ್ಟಿಗೆ ಅದು ಮುಂಚೆ ಇರಲಿಲ್ಲ.
ಹೌದು, ಕಡಿಮೆ.
ಅದನ್ನು ಒಂದು ದೇವಸ್ಥಾನ, ದೇವಿ ದೇವಸ್ಥಾನದಲ್ಲಿ ಈ ಒಂದು ವಿಚಾರ ಸ್ಟಾರ್ಟ್ ಆಯಿತು.
ಹ್ಞೂ ಹ್ಞೂ
ನಾವು ಅದ್ರ ಬಗ್ಗೆ ಬಹಳಷ್ಟು ತಿಳ್ಕೊಂಡಿದ್ದೀವಿ.
ಹ್ಞೂ
ಒಂದು 3-4 ದೇವಸ್ಥಾನಗಳಿಗೆ ಇದನ್ನು ನಾವು ಒಂದು ಸ್ವಲ್ಪ ರೆಡಿ ಮಾಡಿ ಕೂಡ ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ
ಇದು ಆ್ಯಕ್ಚುಲಿ ನಿಜವಾಗ್ಲೂ ನಾವು ಹೇಳಬೇಕು ಅಂತ ಹೇಳಿದ್ರೆ, ಈ baravanige devaru ಅಥವಾ bacchanige devaru ಅಂತ ಏನು ಕರಿತೀವಿ, ಅದು ಒಂದು ತಾಂತ್ರಿಕ ವಿಧಾನದಲ್ಲಿ ಇರ್ತಕ್ಕಂಥ ದೇವರು ಅಷ್ಟೆ.
ಹ್ಞೂ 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 ಹ್ಞೂ
ಅದು ನಿಮಗೆ ಆ ಒಂದು ದೇವಾಲಯಕ್ಕೆ ಸಂಬಂಧಪಟ್ಟಂಗೆ, ಆ ಒಂದು ಏನಿರ್ತಾರೆ ದೇವಸ್ಥಾನದಲ್ಲಿ ಪೂಜಾರರು ಏನಿರ್ತಾರೆ ಅವ್ರಿಗೆ ಸಂಬಂಧಪಟ್ಟಂಗೆ ಅದು ನಡೆಯುತ್ತೆ.
ಹ್ಞೂ ಹ್ಞೂ ಹೌದು.
ಅದು ನಿಜವಾಗ್ಲೂ ವರ್ಕ್ ಆಗುತ್ತೆ ಅಥವಾ ಆಗಲ್ಲ ಅಂತಕ್ಕಂಥದ್ದು ನಾವು ಇಲ್ಲಿ ವಾದ ವಿವಾದ ಮಾಡೋಕ್ಕಿಂತ ಅವರ ಒಂದು ಉದ್ದೇಶ ಅಥವಾ ದುರುದ್ದೇಶಗಳಿಗೆ ಇದು ಸಂಬಂಧಪಟ್ಟಿರ್ತಕ್ಕಂಥದ್ದು.
ಹ್ಞೂ ಹ್ಞೂ ಹ್ಞೂ
ಕೆಲವ್ರು ಏನು ಮಾಡ್ತಾರೆ, ನಿಂತ್ಕೊಂಡು ಹಂಗೋಗಿ ಹಿಂಗೋಗಿ ಅಂತ ದೇವ್ರಿಗೆ ಆರ್ಡರ್ ಮಾಡ್ತಾ ಇರ್ತಾರೆ, ಆಯಿತಾ? ಅದು ಹಂಗೆ ಹೋಗ್ತಾ ಇರುತ್ತೆ, ಆಯಿತಾ?
ಹ್ಞೂ
ಅದು ಏನಾಗುತ್ತೆ, ಆ ಸೂಚನೆಗಳು ಇರ್ತಾವಲ್ಲ. ಈಗ ಹಿಂದಿನ ಕಾಲದಲ್ಲಿ ಏನು ಮಾಡ್ತಾಯಿದ್ರು ಅಂದರೆ, ನೀವು ನೋಡಿರ್ತೀರ ಗಿಣಿಶಾಸ್ತ್ರ, ಆಯಿತಾ?
ಹಾಂ, ಗಿಣಿ ಶಾಸ್ತ್ರ.
ಗಿಳಿಶಾಸ್ತ್ರ, ಆದರೆ ಗಿಳಿಶಾಸ್ತ್ರ ಒರಿಜಿನಲ್ ಆಗಿದೆ.
ಹ್ಞೂ ಹ್ಞೂ
ಗಿಳಿಶಾಸ್ತ್ರ ತುಂಬ ಪುರಾತನವಾಗಿರ್ತಕ್ಕಂಥ ಶಾಸ್ತ್ರ.
ಹ್ಞೂ
ಗಿಳಿ ಅಂತದ್ದು ಶುಕಮಹಾಮುನಿ ಅಂತ ಗಿಳಿ ಹೆಸರು, ಶುಕಮಹಾಮುನಿ.
ಹ್ಞೂ ಹ್ಞೂ ಹ್ಞೂ
ಆ ಗಿಳಿಶಾಸ್ತ್ರ ಇದೆಯಲ್ಲ, ಅದು ನಿಜವಾಗ್ಲೂ ಕರೆಕ್ಟಾಗಿ ಪ್ರಮಾಣವಾಗಿ ತೋರಿಸುವಂಥ ಶಾಸ್ತ್ರ ಅದು.
ಹ್ಞೂ
ಅದೇನು ಸುಮ್ಮನೆ ಏನೋ ಒಂದು ಇದು ಮಾಡೋವಂಥದ್ದು. ಆದರೆ ಮನುಷ್ಯನ ಹೊಟ್ಟೆಪಾಡು ಏನು ಮಾಡೋದು, ಗಿಳಿನ ಹಿಡ್ಕೊಂಡ್ ಬಂದ ಒಬ್ಬ ಸ್ವಲ್ಪ ಅವನು ಆ ಗಿಳಿಗೆ ಒಂದು ಸ್ವಲ್ಪ ಉಪವಾಸ ಹಾಕ್ಬಿಟ್ಟು ಹಾಗೆ ಹಿಂಗೆ ಅಂತೆಲ್ಲ ತೋರಿಸಿ ಟೆಕ್ನಿಕ್ ಮಾಡಿಬಿಟ್ಟು ಒಂದಷ್ಟು ಕಾರ್ಡುಗಳನ್ನ ಇಟ್ಕೊಂಡು ಎಲ್ಲ ಮಾಡ್ದ, ಅದು ಹಂಗೆ ಹೋಯ್ತದು.
ಹ್ಞೂ ಹ್ಞೂ ಹ್ಞೂ
ಆದರೆ ಆ್ಯಕ್ಚುಲಿ ಅದು ಗಿಳಿಶಾಸ್ತ್ರ ನಿಜವಾದ ಗಿಳಿಶಾಸ್ತ್ರ ಅಲ್ಲ. ಇದೇ ಥರ ಇದನ್ನೇನು ಅಂದರೆ ಮನುಷ್ಯನು ಒಂದು ತಾಂತ್ರಿಕ ವಿಧಾನದಲ್ಲಿ ಇದನ್ನು ರೆಡಿ ಮಾಡ್ಕೊಂಡಿರ್ತಕ್ಕಂಥದ್ದು. ದೇವ್ರನ್ನ ರೆಡಿ ಮಾಡ್ಕೊಂಡು ಏನಾಗುತ್ತೆ ಅಂತ ಹೇಳಿದ್ರೆ, ಅದು ಅದಕ್ಕೆ ಸಂಬಂಧಪಟ್ಟಂಗೆ ಏನು ಬರಿಬೇಕು ಅಂತಕ್ಕಂಥದ್ದು ಏನಿರುತ್ತೆ ಅದನ್ನು ಅದು ಬರೆಯುತ್ತೆ ಅಂತ.
ಹ್ಞೂ ಹ್ಞೂ ಹ್ಞೂ
ಆದರೆ ಆ ಅಕ್ಷರಗಳಿದೆಯಲ್ಲ, ಅದೆಲ್ಲ ಮೋಡಿ ಅಕ್ಷರ ಅಂತ ಹೇಳಿ ಕರೀತಾರೆ.
ಹಾಂ,
ಮೋಡಿ ಅಕ್ಷರ ಅರ್ಥ ಆಗಲ್ಲ.
ಹೌದು, ಅದು ಅರ್ಥ ಆಗಲ್ಲ.
ಮತ್ತು ಅದು ಕೆಲವ್ರು ಏನು ಮಾಡ್ತಾರೆ, ಆ ಅಕ್ಷರಗಳು ಆ ಓದೋನ್ಗೂ ಅರ್ಥ ಆಗಲ್ಲ, ಏನೋ ಒಂದು ಹೇಳಬೇಕು ಹೇಳ್ತಾ ಇರ್ತಾನೆ ಕೆಲವು ಕಡೆ.
ಹ್ಞೂ ಹ್ಞೂ ಹ್ಞೂ
ಸೊ ಹೀಗೆಲ್ಲ ಇರುತ್ತೆ. ಸೊ ಹಾಗಾಗಿ ಇದು ನಿಮಗೆ ತುಂಬ ಆ್ಯಕ್ಯುರೇಟ್ ಆಗಿರ್ತಕ್ಕಂಥ ರಿಸಲ್ಟ್ ಕೊಡುತ್ತೆ. ಮತ್ತು ದೇವರು ಇದನ್ನು ಬಂದು ಬರೆಯುತ್ತೆ, ಅದೆಲ್ಲ ಸುಳ್ಳು, ಅದನ್ನು ನಾನು ಒಪ್ಪಲ್ಲ.
ಹ್ಞೂ ಇದು ಒಂದು ತಾಂತ್ರಿಕವಾಗಿ ಒಂದು ಒಂದು ಏನಿಂದ ಒಂದು ಪ್ರೋಗ್ರಾಮ್ ಥರ ಮಾಡಿರೋದಾ ಇದು?
ಖಂಡಿತ ಖಂಡಿತ.
ಒಂದು ನಾವೀಗ ಯಾವುದಾದ್ರೂ ಒಂದು ಪ್ರೋಗ್ರಾಮ್ ಮಾಡೋಕೆ ಹೋದ್ರೆ ಒಂದು ಪ್ರಾಜೆಕ್ಟ್ ಕಾನ್ಸೆಪ್ಟು ಅದು ಆ ಪ್ರೋಗ್ರಾಮ್ನಷ್ಟೇ ಕ್ಯಾರಿ ಮಾಡ್ತಾ ಹೋಗುತ್ತೆ, ಅದು ಬಿಟ್ಟು ಆಚೆ ಹೋಗಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಇದು ಒಂದು ಒಂದು ತಾಂತ್ರಿಕವಾಗಿ ಮಾಂತ್ರಿಕವಾಗಿ ಕೆಲವೊಂದಷ್ಟು ಅವರಲ್ಲಿರೋ ವಿದ್ಯೆಗಳನ್ನ ಬಳಸಿ ಆ ಒಂದು ಥರ ರೆಡಿ ಮಾಡಿರೋದು.
ಹೌದು ಹೌದು. ಅರವಿಂದ್ ಸರ್ ನೋಡಿ, ಜಾರಣ, ಮಾರಣ, ಮೋಹನ, ಸ್ತಂಭನ, ಸ್ಥಾಪನ, ಉದ್ವೇಷನ, ಉಚ್ಚಾಟನ.
ಹ್ಞೂ ಹ್ಞೂ
ಉದ್ವೇಷನ ಅಂದರೆ ಏನು ಅಂದರೆ ಒಂಥರ ಆವೇಶ ಬರುವಂಥದ್ದು. ಈಗ ಡೋಲ್ ಹೊಡಿತಾ ಹೊಡಿತಾ ಹೆಂಗಾಗತ್ತೆ, ಒಂಥರ ಆವೇಶ ಬರುತ್ತಲ್ವಾ, ಹಾಂ ಕುಣಿಯುತ್ತಲ್ವಾ, ಅದೇ ಥರ ಕೆಲವು ದೇವರುಗಳಿಗೆ ತಾಂತ್ರಿಕ ವಿಧಾನದಲ್ಲಿ ಒಂಥರ ಆವೇಶ ಬರೋ ಥರ ಅದು ಮಾಡುವಂಥ ಒಂದು ವಿಧಾನ ಅದು ಉದ್ವೇಷನ ಅಂತ.
ಹೌದೌದು, ವೈಬ್ರೇಷನ್ ಬರುತ್ತೆ, ಕುಣಿತಾರೆ. ಹ್ಞೂ ಹ್ಞೂ
ಅದನ್ನು ತಗೊಂಡೋಗಿ ಅವ್ರಿಗೆ ಹೆಂಗೆ ಬೇಕೋ ಹಂಗೆ ತಿರುಗಿಸೋದು ಮಾಡೋದು ಅದೆಲ್ಲ ತಪ್ಪಾಗುತ್ತೆ. ಆದರೆ ಅದು ನಿಜವಾಗ್ಲೂ ಅದನ್ನು ಮಾಡುವಂಥ ವಿಧಾನಗಳಿದೆ, ಉದ್ವೇಷನ ಪ್ರಯೋಗ ಇದೆ.
ಹ್ಞೂ
ಅದೆಲ್ಲ ಏನು ಅಂದರೆ ಒಂದು ತಾಂತ್ರಿಕಕ್ಕೋಸ್ಕರ ಮಾಡಿಟ್ಟಿರ್ತಕ್ಕಂಥ ಪ್ರಯೋಗಗಳದು.
ಹ್ಞೂ ಹ್ಞೂ
ಅದು ನಿಜವಾಗ್ಲೂ ದೈವ ಬಂದು ಹಿಂಗೆ ಬರೆಯುತ್ತೆ ಅಥವಾ ದೈವ ಬಂದು ಹಿಂಗೆ ತೋರಿಸುತ್ತೆ ಅಂದರೆ ಅದು ತಪ್ಪಾಗುತ್ತೆ ಅದು.
ಸೊ ಈ ಒಂದು ವಿಚಾರಗಳಲ್ಲಿ ಸರ್ ಕೆಲವೊಂದನ್ನು ರಿವೀಲ್ ಮಾಡಿ ಹೇಳೋದಿಲ್ಲ ನಮ್ಮಲ್ಲಿ ಮಾಂತ್ರಿಕರು.
ಹ್ಞೂ ಹ್ಞೂ ಹ್ಞೂ
ಸೊ ಈ ಏನೆಲ್ಲ ವಸ್ತುಗಳನ್ನ ಒಂದು ಇವಾಗ ಒಂದು ದೈವದ್ದು ಒಂದು ಒಂದು ಬೊಂಬೆ ಇಲ್ಲ ಒಂದು ಆಕಾರ ಅದನ್ನು ಮಾಡಿರ್ತಾರೆ, ಅದರಲ್ಲಿ ಏನೆಲ್ಲ ವಸ್ತುಗಳು ತುಂಬಿದರೆ ಸೊ ಈ ಒಂದು ವಿಚಾರ ಹೇಳಿದ ತಕ್ಷಣ ಇವಾಗ ನಮ್ಮದೇನೋ ಒಂದು ಸಮಸ್ಯೆ ಐತೆ, ಸೊ ಆ ಸಮಸ್ಯೆ ಆಗುತ್ತೋ ಇಲ್ಲೋ ಒಂದು ಪ್ರಶ್ನೆ ಆಗಿದಾಗ ಆನ್ಸರ್ ಹತ್ತು ಕಡೆಯಿಂದ ಕೊಡಬೇಕು, ಬಟ್ ಅದು ಕೊಡ್ತದೆ.
ಹೌದು ಹೌದು ಹೌದು. ಹಾಂ ಹ್ಞೂ
ಸೊ ಅದು ಕೊಡಬೇಕು ಅಂದರೆ ಯಾವ ಥರದ ವಸ್ತುಗಳು ಅಲ್ಲಿ ಬಳಕೆ ಆಗಿರ್ತವೆ?
ಖಂಡಿತ.
ನೋಡಿ ಏನಾಗುತ್ತೆ ಅಂತ ಹೇಳಿದ್ರೆ, ಈ ದೇವ್ರ ಕೆಳಗಡೆ, ಪೀಠದ ಕೆಳಗಡೆ ಏನು ಮಾಡಿರ್ತಾರೆ, ಒಂದು ಗುಪ್ತವಾಗಿರ್ತಕ್ಕಂಥ ಜಾಗದಲ್ಲಿ ಕೆಲವು ಗಿಡಮೂಲಿಕೆಗಳನ್ನ ಮತ್ತು ಕೆಲವು ಯಂತ್ರಗಳನ್ನ ತುಂಬಿರ್ತಾರೆ. ಮತ್ತು ಆ ಒಂದು ಯಂತ್ರಗಳನ್ನ ಗಿಡಮೂಲಿಕೆಗಳನ್ನೆಲ್ಲ ತುಂಬಿ ಆ ದೇವರಿಗೆ ಬೇರೆ ಥರ ಒಂದು ತಾಂತ್ರಿಕ ಶಕ್ತಿಯನ್ನು ಕೊಟ್ಟಿರ್ತಾರೆ. ಮತ್ತು ಈ ಯಾರು ಹಿಡ್ಕೊಂಡಿರ್ತಾರಲ್ಲ ಅವ್ರಿಗೆ ಅದು ಒಂಥರ ಅದರ ಒಂದು ಎನರ್ಜಿ ಒಂದು ಆಗಬೇಕು ಅಂಥೇಳಿ ಹೊಗೆಯಲ್ಲಿ ಏನೋ ಒಂದು ವಸ್ತುವನ್ನು ಬೆರೆಸ್ತಾರೆ. ಬೆರೆಸಿದಾಗ ಏನಾಗುತ್ತೆ ಅಂದರೆ ಆ ಧೂಪದ ಥರ ಹಾಕ್ತಾ ಇರ್ತಾರೆ. ಅದು ಏನಾಗುತ್ತೆ ಅವ್ರಿಗೆ ಒಂಥರ ಮೈಂಡು ಚೇಂಜ್ ಆಗ್ತಾ ಇರುತ್ತೆ. ಅವ್ರು ಹೆಂಗೆ ಬೇಕೋ ಹಂಗೆ ಹೆಂಗೆ ಬೇಕೋ ಹಂಗೆ ಓಡಾಡ್ತಾ ಇರ್ತಾರೆ, ರೈಟು ಲೆಫ್ಟು ರೈಟು. ಕೆಲವ್ರು ಏನು ಮಾಡ್ತಾರೆ, ಸೂಚನೆ ಕೊಟ್ಟು ಓಡಿಸ್ತಾರೆ, ಹಿಂದೆ ತಿರುಗು ಮುಂದೆ ತಿರುಗು ಅಂತ. ಆದರೆ ಇದು ಎಲ್ಲವೂ ಕೂಡ ಕರೆಕ್ಟಾಗಿರ್ತಕ್ಕಂಥ ಒಂದು ವಿಧಾನ ಅಲ್ಲ, ಇದು ತಾಂತ್ರಿಕ ವಿಧಾನ ಇದು.
ಬಟ್ ಇಲ್ಲಿ ಕೆಲಸ ಆಗುತ್ತೆ, ದೈವ ಏನು ಬಂದು ಮಾಡಬೇಕಿತ್ತು ಅದೇ ಕೆಲಸನ. ಸೊ ಇಲ್ಲಿ ಈ ಒಂದು ತಾಂತ್ರಿಕವಾಗಿ ಏನು ರೆಡಿ ಆಗಿರೋ ಒಂದು ಈ ಒಂದು ಸೊ ಇವು
ವಿಗ್ರಹಗಳಿರುತ್ತೆ, ಅದು ಮಾಡುತ್ತೆ, ಕರೆಕ್ಟಾಗಿ ಮಾಡಿರಬೇಕು. ಇವಾಗ ಏನು ಮಾಡ್ತಾರೆ, ಇವಾಗ ಏನು ಮಾಡೋದಿಲ್ಲ, ಸುಮ್ಮನೆ ದೇವ್ರನ್ನ ಇಟ್ಕೊಂಡು ಓಡಾಡ್ತಾರಲ್ಲ, ಅದಲ್ಲ. ಕರೆಕ್ಟಾಗಿ ತಾಂತ್ರಿಕ ವಿಧಾನದಲ್ಲಿ ಇದು ಮಾಡಿದ್ರೆ ಈ ಥರ ಪ್ರಯೋಗಗಳು ಇದೆ ದೇವಸ್ಥಾನಗಳಲ್ಲಿ, ಇದು ಖಂಡಿತವಾಗ್ಲೂ ಇದರ ಒಂದು ರಿಸಲ್ಟ್ ಕೊಡುತ್ತೆ. ಈಗ ನಾವು ಹೆಂಗೆ ಜ್ಯೋತಿಷ ಹೇಳ್ಬಿಟ್ಟು ಜಾತಕ ನೋಡ್ಬಿಟ್ಟು ನಿನಗೆ ಈ ವರ್ಷದಲ್ಲಿ ಹಿಂಗಾಯ್ತು, ನಿಮ್ಮ ಅಪ್ಪ ಅಮ್ಮ ಹಿಂಗಿದ್ರು ಎಲ್ಲ ಹೇಳ್ತೀವಿ. ಅದೇ ಥರ ಒಂದು ಜ್ಞಾನ ಇದು, ಒಂದು ಶಕ್ತಿ ಇದು, ಎನರ್ಜಿ. ಈ ಎನರ್ಜಿನ ಆ್ಯಕ್ಟಿವ್ ಮಾಡ್ಕೋಬೇಕಾದ್ರೆ ಅದರಲ್ಲಿ ಕೆಲವು ನಾವು ತಾಂತ್ರಿಕವಾಗಿರ್ತಕ್ಕಂಥ ದೇವ್ರನ್ನ ರೆಡಿ ಮಾಡಬೇಕು. ಮಾಡಿದಾಗ ಆ ದೇವರೇ ನಮಗೆ ಸೂಚನೆಯನ್ನು ಕೊಡುವಂಥದ್ದು, ಇಂಥದ್ದು ಒಳ್ಳೇದು, ಇಂಥದ್ದು ಕೆಟ್ಟದ್ದು, ನಿನ್ನ ಜೀವನದಲ್ಲಿ ಹಿಂಗಿಂಗೆ ಆಗುತ್ತೆ, ಅದೆಲ್ಲವೂ ಕೂಡ ಇದೆ, ಇಲ್ಲ ಅಂತ ಹೇಳಲಿಕ್ಕಾಗಲ್ಲ. ಒಂದು ಎರಡನೇದಾಗಿ ಏನಪ್ಪ ಅಂತ ಹೇಳಿದ್ರೆ, ಕೆಲವು ದೇವರುಗಳನ್ನ ಕೇಳುವಂಥದ್ದು ಇರುತ್ತೆ, ಬಚ್ಚಣಿಗೆ ದೇವ್ರನ್ನ ಪ್ರಶ್ನೆ ಮಾಡುವಂಥದ್ದು.
ಪ್ರಶ್ನೆ ಮಾಡ್ತಾರೆ,
ಆ ಪ್ರಶ್ನೆ ಮಾಡಬೇಕಾದ್ರೂ ಕೂಡ ಆ ದೇವರಿಗೆ ಬೇರೆ ಥರ ಒಂದು ಶಕ್ತಿಯನ್ನು ಕೊಟ್ಟಿರಬೇಕು, ಸೇಮ್ ಎನರ್ಜಿನ ಕೊಟ್ಟಿರಬೇಕು. ಕೊಟ್ಟಾಗ ಕರೆಕ್ಟಾಗಿರ್ತಕ್ಕಂಥ ಆನ್ಸರು ನಾವು ತೆಗಿಬೋದು.
ಸೊ ದೈವ ಅಲ್ಲಿ ಆವೇಶ ಆಗಿರುತ್ತೆ, ಹಾಗೆ ಆ ಒಂದು ಕೆಲಸಗಳು ದೈವನೇ ಬಂದು ನಿಂತು ಮಾಡೋ ಥರನೇ ಇರುತ್ತೆ ಅದು.
ಆವೇಶ ಆಗಿರುತ್ತೆ. ಹೌದು,
ಪ್ರೋಸೆಸ್. ಯಾಕಂದ್ರೆ ಆ ಥರದ್ದು ಒಂದು ಪ್ರೋಗ್ರಾಮ್ ಥರ ಇರುತ್ತೆ.
ಹೌದು ಹೌದು.
ಬಟ್ ಒರಿಜಿನಲ್ ನೋಡಿದ್ರೆ ಅದು ಮೂಲಿಕೆಗಳು, ತಾಂತ್ರಿಕವಾಗಿ ಒಂದಷ್ಟು ಚಕ್ರಗಳು, ಕೆಲವೊಂದು ಇವಾಗ ನಾವೇನು ಚಕ್ರಗಳು ಮಾಡಬೇಕಾದ್ರೆ ಒಂದೊಂದು ಕಾನ್ಸೆಪ್ಟಲ್ಲಿ ಒಂದೊಂದು ಚಕ್ರಗಳು ಮಾಡಿ ಬಳಸ್ತಾರೆ.
ಖಂಡಿತವಾಗ್ಲು
ಸೊ ಆ ಥರದ್ದು ಒಂದಷ್ಟು ಒಳಗಡೆ ಲೋಡ್ ಮಾಡಿರ್ತಾರೆ.
ಹೌದು, ಖಂಡಿತ.
ಈಗ ಲೋಡ್ ಆಗಿರೋದ್ರಿಂದ ಅದು ಕೆಲಸ ಆಗುತ್ತೆ
ಖಂಡಿತ. ಈಗ ನೋಡಿ, ನಾವು ಒಂದಷ್ಟು ದೇವಸ್ಥಾನಕ್ಕೆ ಹೋಗ್ತೀವಿ, ಅಲ್ಲಿ ದೇವರುಗಳ ಹತ್ರ ನಾವು ಕೇಳಿದ ತಕ್ಷಣ ನಮ್ಗೆ ಆ ಕೆಲಸ ಆಗೋಗ್ಬಿಡುತ್ತೆ. ಯಾಕೆ ಕೇಳಿ, ಆ ದೇವರ ಪೀಠದ ಕೆಳಗಡೆ ಸೇಮ್ ಕಾನ್ಸೆಪ್ಟ್ ಆಯ್ತಾ, ಪೀಠದ ಕೆಳಗಡೆ ಹಾಕಿರ್ತೀವಿ ಆ ಯಂತ್ರಗಳು, ಅಲ್ಲಿ ಇರುವಂಥ ಆ ಪಂಚಲೋಹಗಳಿರ್ಬೋದು, ಯಂತ್ರಗಳಿರ್ಬೋದು, ಆ ಗಿಡಮೂಲಿಕೆಗಳಿರ್ಬೋದು, ಅವು ಕೆಲಸ ಮಾಡ್ತವೆ, ತುಂಬ ಚೆನ್ನಾಗಿ ವರ್ಕ್ ಮಾಡ್ತವೆ. ಈಗ ನಾವು ಅಯೋಧ್ಯೆಯಲ್ಲಿ ರಾಮನಿಂದ ಹಿಡಿದು, ಆಯಿತಾ, ಪ್ರತಿಯೊಂದು ವಿಗ್ರಹದ ಕೆಳಗಡೆನೂ ಕೂಡ ಒಂದಷ್ಟು ಶಕ್ತಿಗಳನ್ನ ತುಂಬಿಟ್ಟೆ ಅದನ್ನು ನಾವು ಸ್ಥಾಪನೆ ಮಾಡುವಂಥದ್ದು.
ಹೌದು,
ಸುಮ್ಮನೆ
ಅಂದರೆ ಈ ನೇಚರ್ಗೆ, ಈ ಒಂದು ಪ್ರಕೃತಿಗೆ ಅವು ಕನೆಕ್ಟ್ ಆಗ್ತವೆ, ಸೊ ಆ ಕನೆಕ್ಟ್ ಆದಾಗ ಬಂದು ನಾವು ಕೇಳಿದಾಗ ನಮ್ಮ ಒಂದು ಸಮಸ್ಯೆಗೆ ಅವು ಆ ಪ್ರಕೃತಿಯಿಂದನೇ ಆನ್ಸರ್ನ ಕೊಡೋ ಥರ ಒಂದು ಪ್ರೋಸೆಸ್.
ಕನೆಕ್ಟ್ ಆಗುತ್ತೆ. ಖಂಡಿತವಾಗ್ಲು ಖಂಡಿತವಾಗ್ಲು.
ಅಂದರೆ ನಮ್ಮ ಗಮನಕ್ಕೆ ಕಾಣಿಸುತ್ತೆ ಆ ಪ್ರೋಸೆಸ್ ಯಾವ ಥರ.
ಕರೆಕ್ಟಾಗಿ ಆ ಒಂದು ಪ್ರೋಸೆಸ್ ಮಾಡಬೇಕು ಅಂತ ಹೇಳಿದ್ರೆ, ಒಂದು ದೇವ ಇರಲಿ ದೇವಿ ಇರಲಿ, ಆ ದೇವರಿಗೆ ಎನರ್ಜಿಯನ್ನು ಕೊಡಬೇಕು ಅಂದರೆ ನಾವು ಏನು ಮಾಡಬೇಕು ಅಂದರೆ, ಆ ಒಬ್ಬ ತಾಂತ್ರಿಕ ಇದ್ದಾನಲ್ಲ ಅವನಲ್ಲಿ ಆ ಶಕ್ತಿ ಆ ಸಿದ್ಧಿಯೆಲ್ಲ ಪಡ್ಕೊಂಡಿರಬೇಕು. ಅವನು ಕರೆಕ್ಟಾಗಿ ಯಂತ್ರಗಳನ್ನ ಬರೆದು ಅಷ್ಟು ದಿನ ಆ ಸಿದ್ಧಿಯನ್ನು ಮಾಡಿ ಕರೆಕ್ಟಾಗಿ ಆ ದೇವರಿಗೆ ಏನೇನೋ ಒಂದು ಶಕ್ತಿಯನ್ನು ಕೊಡಬೇಕು ಎಲ್ಲ ಕೊಟ್ಟಾಗ ಕರೆಕ್ಟಾಗಿ ಅದರ ಒಂದು ಸ್ವರೂಪ ತೋರಿಸ್ಬಿಡುತ್ತೆ ಅದು ದೇವರು
ಸೊ ಅಲ್ಲಿ ದೈವ ಇಲ್ಲ ಅನ್ನೋರಿಗೆ ದೈವ ಇದೆ ಅನ್ನೋ ಥರ ಅದು ಅದರದ್ದು ಒಂದು ಕೆಲವೊಂದು ಸೂಚನೆಗಳು ಮಾಡೋ ಕೆಲಸಗಳು ನಮಗೆ ಗೋಚರ ಆಗಿಬಿಡುತ್ತೆ.
ಕೊಡುತ್ತೆ, ಖಂಡಿತ ಕೊಡುತ್ತೆ. ಹೌದೌದು. ಆದರೆ ಇಲ್ಲಿ ಏನಾಗುತ್ತೆ, 90% ಇವಾಗ ಏನಾಗ್ಬಿಟ್ಟಿದೆ, ಏನೋ ಒಂದು ದುಡ್ಡಿನ ಆಮಿಷಕ್ಕೆ ಎಲ್ಲ ಮಾಡ್ತಾ ಇದ್ದಾರೆ.
ಸೊ ಇದು ಒರಿಜಿನಲ್ ಇದೆ, ಬಟ್ ಇದು ಫೇಕು ಆಗಿದೆ, ಹಾಂ
ಅದೆಲ್ಲ ಅಲ್ಲ, ಒರಿಜಿನಲ್ ಫೇಕ್ ಮಾಡ್ತಾ ಇದ್ದಾರೆ. ನಾನು ಹೇಳಿದ್ನಲ್ಲ, ಗಿಣಿಶಾಸ್ತ್ರ ಯಾವಾಗಲೂ ಒರಿಜಿನಲ್ಲೇ ಅದು.
ಹ್ಞೂ
ಆದರೆ ಅದನ್ನು ಅವನ ಹೊಟ್ಟೆ ಪಾಡಿಗೋಸ್ಕರ ಮಾಡಿದಾಗ ಅದು ಫೇಕ್ ಆಗುತ್ತೆ.
ಹ್ಞೂ
ಅದಕ್ಕೆ ಯಾವಾಗಲೂ ಕೂಡ ಅದನ್ನು ಕರೆಕ್ಟಾಗಿರೋ ಪ್ರೊಸೀಜರಲ್ಲಿ ಮಾಡಿ ಅಂಥ ದೇವಸ್ಥಾನಗಳಿಗೆ ಹೋದಾಗ ಮಾತ್ರ ಕರೆಕ್ಟ್ ರಿಸಲ್ಟು ಸಿಗುತ್ತೆ.
ಹ್ಞೂ
ಎಲ್ಲ ಕಡೆನೂ ಇದಿರೋದಿಲ್ಲ ಅನ್ನೋದು ನಾವು ಹೇಳೋದು.
ಹ್ಞೂ ಸೊ ವೀಕ್ಷಕರೇ, ಯಾಕಂದರೆ ಇದ್ರ ಬಗ್ಗೆ ಸಾಕಷ್ಟು ಪ್ರಶ್ನೆಗಳು ಒಂದಿಬ್ಬರಲ್ಲಿ ನಾನು ಕೇಳಿದರು, ಸರ್ ಈ ಥರ ಒಂದು baravanige devaru ಯಾವ ರೀತಿ ಅದು ಕೆಲಸ ಮಾಡುತ್ತೆ, ಸೊ ಅದು ಕೆಲಸ ಮಾಡೋದು ಸತ್ಯನಾ ಇಲ್ಲ ಆ ಥರ ಎತ್ಕೊಂಡವರೇ ಬರೀತಾರ, ಈ ಒಂದು ವಿಚಾರದ ಬಗ್ಗೆ ಒಂದು ನಿಮ್ಮ ವಿಡಿಯೋಗಳಲ್ಲಿ ಕ್ಲಾರಿಟಿ ಕೊಡಿ, ಇದ್ರ ಬಗ್ಗೆ ಮಾತಾಡಿಸಿ ಅಂದಿದ್ರು. ಸೊ ಸಂತೋಷ್ ಭಟ್ರು ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಒರಿಜಿನಲ್ ಹೆಂಗಿರುತ್ತೆ, ಯಾವ ಥರ ಇದ್ದರೆ ಒರಿಜಿನಲ್ ಅದು ಅದನ್ನು ತಿಳಿಸಿದ್ದಾರೆ. ಬಟ್ ಕೆಲವು ಅದರಲ್ಲಿ ಈಗ ಫೇಕ್ ಆಗಿದ್ದಾವೆ. ಸೊ ಅವುಗಳನ್ನ ನಾವು ಬೇಕಂತಲೇ ಎಲ್ಲ ಒರಿಜಿನಲ್ ಥರನೇ ಮಾಡ್ತಾರೆ, ಅವು ಕೂಡ ನಡೀತಾ ಇದ್ದಾವೆ ನಮ್ಮ ಸಮಾಜದಲ್ಲಿ. ಬಟ್ ಎಲ್ಲವೂ ಸತ್ಯ ಇಲ್ಲ, ಬಟ್ ಸತ್ಯ ಇದೆ. ಇದು ನಮ್ಮ ಒಂದು ಈ ವಿಡಿಯೋದಲ್ಲಿ ಒಂದು ಕ್ಲಾರಿಟಿ ವಿಚಾರ. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ಸಂತೋಷ್ ಭಟ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.